ಇಲ್ಲಿ ನಮ್ಮ ತಮ್ಮ ಹೇಳಾಕತ್ತಾನ್ರಿ, ಮಸೂತಿಗೆ ಮತ್ತು ಈದ್ಗಾ ನಮಾಜ್ ಮಾಡಕ್ಕೆ ಹೋಗಾರಲ್ರಿ ಬಕ್ರೀದ್ಗೆ ಮತ್ತು ರಂಜಾನ್ಗೆ, ಅಲ್ಲಿನೂ ಜಮ್ಖಾನ ಅಥವಾ ಗುಡಾರ್ ಟೈಪ್ ಇತ್ತಂದ್ರೆ ನಮಗೆ ಚಲೋ ಆಗುತ್ತೆ. ಮತ್ತು ಮಸೂತಿಗೂ ಜಮ್ಖಾನ ಇಲ್ಲ, ಅವು ಬೇಕಾಕವ. ಅದಕ್ಕೆ ಒಂದು ಸ್ವಲ್ಪ ಏನಂದ್ರೆ ನಮ್ಮ ಸಬ್ಸ್ಕ್ರೈಬರ್ದೆಲ್ಲ ನೋಡ್ಯಾನಲ್ರಿ ಅವನು, ಹಾಗಾಗಿ ಸ್ವಲ್ಪ ಹೆಲ್ಪ್ ಆದಂಗೆ ಆಗುತ್ತೆ ನೋಡು ಅಂತ ಹೇಳಾಕತ್ತಾನ್ರಿ ಅವನು.
ಮಸೂತಿಗೆ
ಮಸೂತಿಗೆ ಬೇಕು, ಈದ್ಗಾಕು ಬೇಕನ?
ಈದ್ಗಾಕು ಬೇಕು, ಎರಡು ಕಡೆಗೆ ಬೇಕು.
ಹಾಂ,
ಆದ್ರೆ ಹೆಚ್ಚಾಗಿ ಬೇಕಾಗಿರೋದು ಮಸೂತಿಗೆ.
ಮಸೂತಿಗೆ ಬೇಕನ?
ಈದ್ಗಾದಲ್ಲಿ ಹಬ್ಬ ಮ್ಯಾಟಲ್ಲ, ಬಕ್ರೀದ್ ರಂಜಾನ್ ಹೋಯ್ತು ಆಟ ಹೋಗ್ತಾವಲ್ಲಿ.
ಅಲ್ಲೇ ಬೇಕು. ಇದು ಮಸೂತಿ ಬೇಕಾ ನಿಮ್ದು? ಇದೊಂದು ಸ್ವಲ್ಪ ವಿಡಿಯೋ ಮಾಡಿ ಬೇಕು ನಮ್ಗೆ, ವಿಡಿಯೋ ಬೇಕಿದ್ರದ್ದು.
ಇದು ಮಾಡ್ಕೆ.
ಮಸೂತಿ ನನಗೆ ವಿಡಿಯೋ ಮಾಡಿ ಕಳ್ಸಕ್ ಬೇಕು ನನಗೆ, ಅದಕ್ಕೆ ಸ್ವಲ್ಪ ಮಾಡ್ಕೊಂಡು ನನಗೆ ಇಲ್ಲಿ ಒಳಗೆ ಹೋಗಿ ನೀನು.
ಈ ಮಸೂತಿಗೆ ನಮ್ಗೆ ನಮಾಜ್ ಮಾಡಕ ಜಮ್ಖಾನ್ ಬೇಕಾಗಿದೆ. ಏನ್ ಮಾತಾಡ್ಬೇಕು ನಾವು ಇವ? ತಗೋರ್ಪ, ನೀನು ಒಟ್ಟು ಮಾತಾಡ್ಕ್ಯ ಅಂತ ಹೋಗಿ ಕೊಡು.
ನೋಡಿ ಫ್ರೆಂಡ್ಸ್, ನಮಗಂತೂ ಜಮ್ಖಾನ ಕಮ್ಮಿ ಬಿದ್ದಿದೆ.
ಜಮಾತಿಗೆ.
ಇಲ್ಲಿ ಜಮಾತ್ಗೆ ನಮಗೆ ಜಮ್ಖಾನ ಕಮ್ಮಿ ಬಿದ್ದಿದೆ ನೋಡಿ. ನಮ್ಮದು ಹಳ್ಳಿ ಊರು.
ನಾನೇ ಮನೆಗೆ ಗೊತ್ತೈತಿ, ನಮ್ಮಪ್ಪನ ಸೋದರತ್ತಿ ಮಕ್ಕಳ್ರಿ ಇವ್ರು. ಮತ್ತು ನಾನೇ ಮನೆಗೆ ಗೊತ್ತೈತಿ ನಮ್ಗೆ ಒಳಗೆ ಬರೋದು ಅಂತ ಹೇಳ್ತಾರೆ. ಹ್ಞೂ, ಕುಂದ್ರಿ ಕುಂದ್ರಿ, ನಿಮ್ದ ಮನಿ ಎಲ್ಲ ನೀವ ಕುಂದ್ರದ. ಓ ಹಮಾರತ್ಗಾರ ನಮ್ಮೇ ಮಾ ತುಮಾರತ್ಗಾರ. ಹೌದನ? ಹ್ಞೂ, ಚಲೋ ಆತ್ ಬಿಡುವ. ಇವ್ರು ಏನು ಮಾಡಕತ್ರ? ಅಡಿಗೆ ಮನೆ ನೋಡಕತ್ತಾರ ಅವ್ರು. ಅಡಿಗೆ ಮನೆ ಹಣೆ ಕಣಿಕೆ ಹಾಕಕತ್ತಾರ ಅವ್ರು. ಇವ್ರು ನೋಡಿ ಪಾತೆ ಕೊಡ್ಸ್ಕೊಂಬಂದು ಹಂಗೆ ಇಟ್ಟು ಹೋಗ್ಬಿಟ್ರನ. ಹ್ಞೂ, ಓ ಮಾದ್ಲಿ ಉಣ್ಣ ಅದನ್ನ ಅಡಿಕೆಯಲ್ಲಿ ಉಗುಳ, ಅದನ್ನ ಅಡಿಕೆಯಲ್ಲಿ ದೊಡ್ಡ ವಿಷಯ ಅಲ್ಲ, ಅದನ್ನ ಮತ್ತೆ ಹಾಕ್ಯವಂತೆ. ಅಡಿಕೆಯಲ್ಲಿ ಜಗ್ ಐತಿ, ರಾಜ ಜಗ್ಗಿ ತಗೊಂಬಂದಾನ. ಬೆಲ್ಲ ಹಾಕಿ ಮಾಡ್ತಾರೆ ಇವ್ರು. ನಾನು ಊಟ ಮಾಡ್ಲಿ ಹಂಗಾದ್ರೆ? ಹ್ಞೂ, ಊಟ ಮಾಡಿದೆ ನಾನು. ಮಧ್ಯಾಹ್ನ ಎಲ್ಲ ನೋಡ್ಬಿಟ್ಟಿನಿ ಅಲ್ಲಿ ಅದಕ್ಕೆ ಅವರು ಇದು ಮಾಡೋದು ಅದನ್ನೆಲ್ಲ ನೋಡ್ಬಿಟ್ಟಿನ ಇವ ನಾನು. ನನಗೆ ಅಲ್ಲೇ ಮೈ ಜಂಕಿಸ್ಬಿಡ್ತು. ಹ್ಞೂ, ಹಂಗಾಗಿ ಊಟ ಮಾಡ್ತೀನಿ. ಹಾಂ, ಉಣ್ಣಲ್ರಿ ನಾನು ಮಟನ್ ಗಿಟನ್ ಊಟ ಮಾಡಲ್ಲ. ಯಾಕೆ ಮೊದ್ಲು ಚೇಂಜಸ್ ಇತ್ತು, ಈಗ ಚೇಂಜ್ ಆಗಿದೆ ಅಂತ ಅಂತೀರ? ಏನು ಗೊತ್ತ ಸಿಗೋಲ್ತ? ಅಯ್ಯೋ ಅಲ್ಲ ಅಂತ ಯಾರನ್ನಾಕತ್ತಾರ ನಿಮ್ಮ ಅಮ್ಮನ ಮನಿನ?
ಹೌದು, ಅದ ಅಂತೀನಿ.
ಈ ವರ್ಷ ಬರೋ ಪುಣ್ಯವತ 30 ವರ್ಷ ಮೇಲೆ ಆಯ್ತು ನಾನು.
ಮತ್ತು ಅದಕ್ಕೆ ಕಳ್ಳು ದೂರ ಆಕೈತೆ ಅಂತ ನಾ ಮುಂತಾನ ಇಲ್ಲಿ ಈ ಮನೆ ಮಾಡ್ಕೊಂಬಂದಿದ್ ನಾವು. ಕಳ್ಳು ದೂರ ಆಗ್ಬ್ಯಾಡ್ದು, ನಮ್ಮ ಅಪ್ಪಂದು ಕಳ್ಳು ಇರ್ಲಿ ಅಂತನ ಈ ಮನೆ ಮಾಡ್ಕೊಂಬಂದಿದ್ ನಾವು ಮುಂತಾಗ.
ನಾನಿ ಮನಿ ನೋಡು.
ಹಾಂ, ಹೇಳಲ್ಲ ನಾನು ನಿಮ್ಮ ನೋಡು ಅಂತಂದು. ಹೌದಿಲ್ವಾ? ನಮ್ಮ ಅಪ್ಪನ ಕಳ್ಳ ದೂರ ಆಗ್ಬೇಡ ಅಂತ ಹೋಗಿ ನಾವು ಜನ ತಕ ಕೇಳಿದ್ದು.
ಹಾ.
ನಮ್ಮ ಅಪ್ಪನ ಕಳ್ಳು ದೂರ ಆಗೋದು ಬೇಡ, ನಮ್ಮ ಹ್ಞೂ ಇರ್ಲಿ ಅಂತ ಹೇಳಂದು ನಾನು ಹೋಗಿ ನಮ್ಮ ಈಕಿ ಕೇಳಿದ್ರಿ, ನಮ್ಮ ಜನ ತಕ ಕೇಳಿದೆ ನಾನು, ನಮ್ಮ ಈಕಿ ಮುಂತಾಗ ಕೊಡುವ ನಮ್ಮ ಅಲ್ಲ ಬಕ್ಷಿಗೆ ಅಂತ ಹೇಳಂದು.
ನಾವ್ ಮನ್ಸ್ ಮಾಡ್ಕೊಟ್ಟಿದ್ದಲ್ಲ, ಮತ್ತೆ ಕೊಡೋಣ ಅಂತಂದ ಅವ್ರ ಮೇಲೆ ನಮ್ಗಿದ್ದ ತಂದು
ಹಾಂ, ಹಾಗಾಗಿ ಏನು ದೂರ ಅಲ್ರಿ, ಎಲ್ಲ ಕಳ್ಳ ಒಂದನರಿ ಇದು.
ಮಾಡುವ ಊಟ ಮಾಡುವ.
ಹ್ಞೂ, ಮಾಡ್ತೀನಿ. ಅವರು ತತ್ತಿ ಸಾರು ಮಾಡ್ಯಾರ, ಬದ್ನಿಕಾಯಿ ಪಲ್ಯ ಮಾಡ್ಯಾರ, ಅನ್ನ ಮಾಡ್ಯಾರ, ಎಲ್ಲ ಸರ್ವಾನಂದ ಮಾಡ್ಯಾರ ಅವರು. ಹ್ಞೂ, ಕುಂದ್ರು. ಚಾ ಮಾಡ್ಬೇಕೇನ್ರ ಒಂದಿಷ್ಟ? ಚಾ ಮಾಡ್ಬೇಕಾ? ಚಾ ಬೇಕಂತ ಮುಂತ ಚಾ ಕಡವ ಒಂದಿಟ. ಹಾಂ, ಚಾ ಕಡೆ ಪಟ್ನ ಒಂದು ಸ್ವಲ್ಪ ಕುಂದ್ರ ಮುಂತ ಸುಮ್ಮನ ಕುಂದ್ರ, ಆ ಕಡೆ ಕುಂದ್ರ. ಆಯ್ತು, ನೋಡಿಲ್ಲ.
ನಾನು 30 ವರ್ಷ ಕೆಳಗೆ ಬಂದಿ ನೋಡು.
ಅಮ್ಮನ ಮನೆಗೆ 30 ವರ್ಷ ಆಗಿದ ಮೇಲೆ ಬಂದಾನಂತ. ಹೇಳಕತ್ತಾನ.
ನಾನು ನಿಂತು ನೋಡಿದ್ರೆ ಹೊಳೆ ಕಾಣೋದಿಲ್ಲ. ಹೊಳೆ ಕಾಣೋದು.
ಈಗೆಲ್ಲ ಮನೆಗೆ ಅವಾಗೆಲ್ಲ ಕಾಣಿಸ್ತಿತ್ತ, ಅವಾಗೆಲ್ಲ ಇದ್ರ ಪಡ್ಚಂತಿ ಮನೆ ಇತ್ತು.
ಹಿಂಗೆ ಇಲ್ಲಿ ನಿಂತು ಹೊಳೆ ಕಾಣೋದು.
ಹಳೆ ಮನೆ ಇತ್ತದ.
ಪಡ್ಜಂತಿ ಮನಿ ಇತ್ತದ. ಅಲ್ಲ, ಪಡ್ಜಂತಿ ಮನಿ ಇತ್ತದ.
ಕಟ್ಟಿದ್ದು. ನಮ್ಮ ಆರಾಮದಿನ್ರಿ, ಆರಾಮದಿರ ನೀವು? ಜೀರಾ ತೊಳಕತ್ತಾನ್ರಿ ಜೀರಾ. ಇವ್ರು ನೋಡ್ರಿಪ್ಪ ನಮ್ಮ ಸಬ್ಸ್ಕ್ರೈಬರ್ ಎಲ್ಲರೂ. ಈ ನಾಗರಳ್ಳಿಯರ್ ಬಂದಾರಲ್ರಿ, ನಾಗರಳ್ಳಿಯರ್ ಒಳಗ ಅರ್ಧ ಸಬ್ಸ್ಕ್ರೈಬರ್ ಅದಾರ್ರಿ ಅಷ್ಟು ನಮ್ಗೆ ವಿಡಿಯೋ ನೋಡೋರು. ನೋಡ್ರಿ, ಆರಾಮದಿರಿ? ಆರಾಮದಿರಿಮ್ಮ? ಆರಾಮದಿರಿ ಎಲ್ಲಾರ? ಎಲ್ಲಾರು ಆರಾಮದಿರಿ? ಆರಾಮದಿರ? ಖುಷಿ ಆಯ್ತ್ರಿಪ್ಪ ನಿಮ್ನೆಲ್ಲಾರು ನೋಡಿ. ನಿಮ್ ಸಪೋರ್ಟ್ ಇರ್ಲ್ರಿ, ಎಲ್ಲ ಹಿಂಗ ಸಪೋರ್ಟ್ ಇರ್ಲ್ರಿ. ಹಾ ರೀ. ಈಗ ಕುಡ್ದು ಬಂದಿ ನಾನು. ಏ ಒಗ್ಗರಣೆ ನಾ ಉಂಡಿಲ್ರಿ, ನಾ ಬಿಳಿ ಅನ್ನನ ಉಂಡಿನಿ, ಬದ್ನಿಕಾಯಿ ಪಲ್ಯ ಬಿಳಿ ಅನ್ನ. ಎಲ್ಲರಿಗೂ ಜ್ಯೂಸ್ ರೀ, ಜ್ಯೂಸ್ ಜ್ಯೂಸ್ ಕುಡಿಯೋದೀಗ. ಕೊಡ್ರಿ ಕೊಡ್ರಿ. ಅಲ್ಲಿ ನಿಮ್ಮ ಚಾಚಾ ಬಂದು ಕೊಡು. ಏ ತಗೋರಿ. ಏ ಮಂತ ಅಲ್ಲಿ ಚಾಚಾ ಬಂದು ಕೊಡು, ಕೊಡು ಹೋಗೋರ್ಗೊಂದು.
ಇಲ್ಲಿ ಮಾವಸಿಗೊಂದು ಕೊಡ, ರೇಷ್ಮಾಗೊಂದು ಮಾವಸಿಗೊಂದು ಕೊಡು ಬಾ. ಹಾ ಆಕಿ ಎಷ್ಟು ತಗೊಂಬಂದಾಳ ಏನ? ಏ ರೇಷ್ಮೆ ಈಕೆ ಮುಂತ, ಏ ಮುಂತ, ಓಯ್ ಇವಂಗೊಂದು ಕೊಡು ಮಾವಸಿಗೊಂದು ತಗೊಂಡೆ ಸುಮನ. ತಗೊಂಡ್ ಇದನ್ನ ತಗೋಬೇಕಿಲ್ಲ ಲಸಿಗಿಸಿ ಗಂಟೆಲ್ಲ ಉರಿತದ. ಎಕ್ಸ್ಚೇಂಜ್ ಮಾಡ್ಕೊಳಕತ್ರ ಅವ್ರಿಬ್ರು. ಎಕ್ಸ್ಚೇಂಜ್ ಮಾಡ್ಕೊಂಡ್ರೆ ಚಲೋ ಆತ್ ಬಿಡು, ಚಲೋ ಆತ್ ಬಿಡು. ಮಲ್ಲಿಕ ನನಗ್ಲ ನೀನಪ್ಪ ಕುಡಿಯಕತ್ತೇನ? ಏ ಮತ್ತೆ ತರಕ್ ಹೋಗ್ಬೇಡ ನನಗೆ, ನಾವಲ್ಲೇ. ಯಾವ ನೀರು ಕುಡ್ದೆ ಬೇವ? ನೀನ್ ಕುಡ್ದೇನ್ಮ ಬೇ? ನೀ ಕುಡ್ದೆ ನಂದೆ? ಕುಡ್ದೆ? ಚಲೋ ಆತು. ಜೀರಾ ಕುಡಿಬೇಕಿಲ್ಲ ನೀನು? ಏ ಜೀರಾ ಕುಡಿಬೇಕಾಯ್ತು. ಜೀರಾ ಆದ್ರೆ ಇದಕ್ಕೆ ವಾಸನೆ ಬರತ್ತೆ. ಹಾಂ ಕೊಡ್ರಿಪ್ಪ, ನಾವಲ್ಲೇ, ನಾ ಕುಡಿಯಂಗಿಲ್ಲ ಅಂದ್ನೆಲ್ಲ. ಏ ಒಲ್ಲೆ ಒಲ್ಲೆ, ನಾನು ಕುಡಿಯ ನೀನ, ನಾವಲ್ಲೇ. ಏ ಕುಡಿ ಸುಮ್ಮ, ಒಲ್ಲೆ ನಾನು ಒಲ್ಲೆ. ಕೃಷ್ಣ ಶರೀಫ್ ಅಜ್ಜಂದು ನಾಟಕ ಮಾಡಾಕತ್ತಾರ ಇಲ್ಲಿ, ಅದನ್ನ ನೋಡಕ್ ಹೋಗಾರ ಈಗ ನೋಡ್ರಿ.
ಅವನನ್ನೇ ನಿನ್ನ ಶಿಷ್ಯನನ್ನಾಗಿ ಮಾಡಿಕೊಳ್ಳು ಗೋವಿಂದ.
ಎಲ್ಲಾರು ಬಂದು ನಿಂತ್ಕೊಂಡಾರ ಈಗ ಆಗಲಿಗೆ.
ಅದು ಕೆಲಸಕ್ಕೆ ಬಾರದ ಲದ್ದೆ.
ಬರ್ರಿ ಮುಂದಕ್ಕೆ ಹೋಗನ್ರಿ, ಮುಂದಕ್ಕೆ ಹೋಗಂಬರ್ರಿ, ಮುಂದಕ್ಕೆ ಹೋಗಂಬರ್ರಿ.
ಲದ್ದಿ ಹೋಗಲಿ ಬಿಡು, ನನ್ನ ಮಗನೇ ಇದ್ದಾನಲ್ಲೋ, ಅವನನ್ನೇ ನಿನ್ನ ಶಿಷ್ಯನನ್ನಾಗಿ ಮಾಡಿಕೊಳ್ಳು.
ನೋಡ್ರಿ, ಬರ್ರಿ ಮುಂದಕ್ಕೆ ಹೋಗಂಬರ್ರಿ. ನೋಡ್ರಿಪ್ಪ ಇಲ್ಲಿ.
ಶಿಶುನಾಳದ ಇಮಾಮ ಸಾಹೇಬರ ಮಗ ಶರೀಫನಿದ್ದಾನೆ, ಶರೀಫನಿದ್ದಾನೆ.
ತಿಳಿದಿತ್ತು ಗೋವಿಂದ, ತಿಳಿದಿತ್ತು. ಆ ಹುಡುಗನ ಮನೆಗೆ ಬರೋದು ಹೋಗೋದು ಮಾಡಿದಾಗ ತಿಳಿದಿತ್ತು ನೀನು ಅವನನ್ನ ಶಿಷ್ಯನನ್ನಾಗಿ ಮಾಡ್ಕೊಂತೀಯಂತ. ಅವನಿಗೂ ನಿನಗೂ ಏನು ಸಂಬಂಧನೋ, ಏನು ಸಂಬಂಧ?
ಜನ್ಮ ಜನ್ಮಾಂತರದ ಸಂಬಂಧ, ತಂದೆ ಮಕ್ಕಳ ಸಂಬಂಧ, ಗುರು ಶಿಷ್ಯರ ಸಂಬಂಧ. ಅವನೇ ನನ್ನ ಬಾಳಿನ ಕಂದ, ಅವನೇ ನನಗೆ ನಿಜವಾದ ತಕ್ಕ ಶಿಷ್ಯ.
ಅಲ್ಲೋ ಗೋವಿಂದ, ಆ ಹುಡುಗನ ತಂದ ಮನೆಯಾಗಿಟ್ಟುಕೊಂಡ ಪಾಠ ಹೇಳಿದ್ರ ಈ ಜನ, ಈ ಸಮಾಜ ಏನನ್ನುದಿಲ್ಲೋ, ಏನನ್ನುದಿಲ್ಲ.
ಏನಂತೇನ, ಈ ಸಮಾಜ ಬೇಕಾದಾಗ ನಮ್ಮನ್ನ ಹೊಗಳ್ತಾರ, ಬೇಡವಾದಾಗ ನಮ್ಮನ್ನ ತೆಗಳ್ತಾರ. ಈ ಸಮಾಜದ ಹೆದರಿಕೆ ಭಯ ನನಗೆಲ್ಲಷ್ಟು ಇಲ್ಲ.
ಹೆದರ್ಲಿಕ್ಕೆ ಬೇಕು ಗೋವಿಂದ, ಹೆದರ್ಲಿಕ್ಕೆ.
ಮಗ ಏನೋ ಹುಟ್ಟ, ಆದ್ರ ಮರಿ ಹತ್ತೋ ಮಗ ಆಗ್ಲಿಲ್ಲ. ದಿನ ಬೆಳಗಾತಂದ್ರ ಗುರುನಾಥ ಗೋವಿಂದ ಗುರುನಾಥ ಗೋವಿಂದ ಅಂತ ಕುಂತು ಬಿಡ್ತಾನ. ಎಲ್ಲ ನನ್ ಕರ್ಮ. ಶರೀಫ, ಶರೀಫ, ಶರೀಫ.
ಎಡವಿದೆ ಅಕ್ಕ?
ಹೂನಪ್ಪ, ಎಡುವುದೇ.
ಪೆಟ್ಟಾಯ್ತೇನವ?
ಹೂನಪ್ಪ, ಪೆಟ್ಟ. ಶರೀಫ, ನೀನೇನ್ ಶಿಶುನಾಳ ಗದಿಯೋ ಮ್ಯಾಲೆ ಕಳ್ಸಕ್ಕೆ ಹೋಗಿಯೋ ಬೇಗ?
ಇಲ್ಲವ, ನಾನು ಶಿಶುನಾಳದ ಒಳಗೂ ಇಲ್ಲ, ಮ್ಯಾಲಕ್ಕೇರಿ ಕಳಸಕ್ಕೂ ಹೋಗಿಲ್ಲ. ಇಲ್ಲಿ ಈ ಕತ್ತಲ ತುಂಬಿದ ಮನೆ ಒಳಗ ಕುಂತೇನವ.
ಕತ್ತ ತುಂಬಿ.
ಇವಾಗ ನಾನು ಮನೆಗೆ ಬಂದೆ ರೀಪ. ಟೈಮ್ ಅಲ್ಲಿ 12:30 ಆತ್ರಿ. ಇನ್ನೂ ಅದು ಈಗ ಸ್ಟಾರ್ಟ್ ಆಗೈತ್ರಿ ನಾಟಕ.
ಯಾಕೆ ನೀರು
ಮತ್ತು ಸೊಳ್ಳೆ ಜಗ್ಗ ಸೊಳ್ಳೆ ಕಡೆ ಆಗತ್ತವ್ರಿ ಇಲ್ಲಿ.
ಯವ್ವ ಇಂಥ ಸ್ವಲ್ಪ ತಡದು ಅಂದ್ರೆ
ಇಷ್ಟು ಸೊಳ್ಳೆ ಕಡೆ ಆತವು. ನಾವು ಆ ಕಡೆ ಲಾಸ್ಟಿಗೆ ಕುತ್ಕೊಂಡ್ಬಿಟ್ಟಿವ್ರಿ.
ನಮ್ಗ ಕಡೆಗೆ ಬರ್ಬೇಕು
ಫಸ್ಟ್ ಸೊಳ್ಳೆ ನಮ್ಗೆ ಕಡೆ ಆಕೈತೆ. ಹಂಗಾಗಿ ಮತ್ತೆ ಈ ವಿಡಿಯೋ ಒಂದು ಎಡಿಟಿಂಗ್ ಮಾಡ್ಬೇಕಲ್ಲ ನಾನು, ಮತ್ತು ಅದು ಮಾಡ್ಬೇಕಂದ್ರೆ ನನಗೆ ಈಗ 7:11 ನಾನು ನಮ್ಮ ಮಾರಿ ಪಾತ್ರ ಪಟ ಪಟ ಮಾಡ್ತಾಳ.
ಚಾಚಿ, ನಾನು ಡ್ರೆಸ್ ತೋರಿಸ್ಕೊಂಡಿದ್ದೆ, ನಾನು ಡ್ರೆಸ್ ತೋರ್ಸ.
ಓಮ ಆಕೆ ಡ್ರೆಸ್ ತೋರ್ಸ್ಬೇಕಂತ್ರಿಪ್ಪ. ಅವ್ರು ತಮ್ಮ ತೊಗೊಂಬೋದಲ್ರಿ, ಅದಕ್ಕೆ ತೋರ್ಸ್ಬೇಕ್ರಿ. ಆಕಿ ನಮ್ಮ ತಮ್ಮ ತೊಗೊಂಬಂದಾದ್ರೆ ಆಕೆ ಏನು ಅಷ್ಟು ಲಕ್ಷ್ಯ ಮಾಡೋದಿಲ್ಲನ್ರಿ. ಅವ್ರು ತಮ್ಮ ತೊಗೊಂಬಂದಿದ್ದಲ್ಲ, ಅದಕ್ಕೆ ಲೋನ ತೋರ್ಸ್ ತೋರ್ಸ್ನಕತ್ತ ನೋಡ ರಾಜ.
ನಿಮ್ಮ ತಮ್ಮ ಡ್ರೆಸ್ ಕೊಡ್ಸಲ್ಲ, ನಿಮ್ಮ ತಮ್ಮ ಡ್ರೆಸ್ ಕೊಡ್ಸಲ್ಲ, ಕೊಡ್ಸಲ್ಲ, ನಿಮ್ಮ ತಮ್ಮ ಡ್ರೆಸ್ ಕೊಡ್ಸಲ್ಲ,
ಡ್ರೆಸ್ ಕೊಡ್ಸಲ್ಲನ? ಹ್ಞೂ, ಅದೊಂದು ಚಲೋ ಮಾಡ್ತಾನ ಬಿಡು.
ಡ್ರೆಸ್ ಕೊಡ್ಸಲ್ಲ.
ಚಂದಾಗೈತೆ ಕರೆನ ರೇಷ್ಮಾ, ಚಂದಾಗೈತೆ.
ಚಂದ ಐತೆ, ಮಸ್ತ್ ಐತಾ?
ಹ್ಞೂ, ಮಸ್ತ್ ಆಗೈತೆ. ಹ್ಞೂ, ಚಂದಾಗೈತಿ.
ಸರಿ, ಯಾಕೆ
ಇದು ನಾವು ಉಟ್ಟಿ ಸೀರೆ ನಮ್ಮ ರೇಷ್ಮಂದಾರಿಪ್ಪ. ಎಲ್ಲರೂ ಕಮೆಂಟ್ ಹಾಕ್ಯಾರ ಎಷ್ಟು ಚೆನ್ನಾಗಿ ಕಾಣಕೈತಿ ಸೀರೆ ಅಂತೇಳಿ. ಅಂದ್ರೆ thank you ರೀಪ, thank you so much. ಮತ್ತು ನಮ್ಮ ರೇಷ್ಮಾಗೂ ಒಂದು thank you ರೀ, ಆಕೆ ಕೊಟ್ಟಾಡ್ರಿ ಅದು ಸೀರೆ ಉಟ್ಕೊವ ಅಂತಂದು.
ಅದೇನಿಲ್ಲ, ಉಟ್ಕೊಂಡು ಅದವ.
ಹ್ಞೂ, ಚಂದಾಗೈತಿ ನೋಡಿ ಡ್ರೆಸ್. ನಿಮ್ಮ ತಮ್ಮಂದು ಇದು ಚಲೋ ಐತಿ ಬಿಡುವ, ಕಲರ್ ಹುಡ್ಕೋದು
ಚೆನ್ನಾಗೈತೆ. ಕಲರ್ ಎಲ್ಲ ಚೆನ್ನಾಗಿ ಉಟ್ಕೊಂಡ.
ಚಲೋ ಹುಡುಕ್ತಾನ.
ಹ್ಞೂ, ಯಾವ ಎಡ ತಂದಿಲ್ವ ನನಗೆ ಡ್ರೆಸ್ ಜಾಸ್ತಿ ಅವನು ಸೀರೆನ ಅದ ನೋಡು, ಭಾಳ ತರ್ತಾನ.
ಹ್ಞೂ, ಹೌದು, ಚಲೋ ಅದ. ಹ್ಞೂ, ಹೌದೌದು. ಹ್ಞೂ, ಚಂದಾಗೈತಿ. ಹ್ಞೂ, ಮತ್ತು ಕರೆಕ್ಟನೇ ಐತಿ ನೋಡು.
ಕಾಸಿ ಕೊಡು.
ಕರೆಕ್ಟ್ ಐತಿ.
ಹ್ಞೂ,
ಕುಂತೀವಿ ಗುಡಿ ಮೇಲೆ ಹೋಗಿ.
ನೋಡಂಗಿಲ್ಲ ನಾಟಕನ? ನಾಟಕ ನೋಡಂಗಿಲ್ಲ ನೀನು?
ಯಾವ ನಾಟಕ ರೀ, ಫೋನಾಗ ನೋಡ್ತೀವಲ್ರಿ. ಸ್ಟೇಜ್ ದೊಡ್ಡದಿರತ್ತಲ್ಲ, ಸ್ಟೇಜ್ ಸಣ್ಣದೈತ್ರಿ.
ಫೋನೇ ನೋಡೋದಕ್ಕೂ ಇದು ನೋಡೋದಕ್ಕೂ ಚೆನ್ನಾಗಿರ್ತೈತಲ್ಲ.
ಸೊಳ್ಳೆ ಒಂದು ಸಿಕ್ಕಾಪಟ್ಟೆ ಕಡೆ ಕುಂತೇವ್ರಿ.
ಹೌದು, ಸೊಳ್ಳೆ ಜಗ್ಗದವಪ್ಪ.
ಸೊಳ್ಳೆ ಓಡ್ಸಕ್ಕಿಲ್ಲ ನಮ್ಗೆ ಯಾವ್ದಾರ ಒಂದು.
ಹ್ಞೂ,
ನೀಡಲೇಬೇಕಾಗತ್ತೆ, ಇದು ನನ್ನ ಧರ್ಮ.
ವಿಡಿಯೋ ಎಡಿಟಿಂಗ್ ಮಾಡಿ ಮತ್ತೆ ಬಂದೆ ನಾನು.
ನೀನು ಕೇಳಿದ ಭಿಕ್ಷೆಯನ್ನು ನಾನು ನೀಡ್ತೀನಿ, ಆದ್ರೆ ನಾನು ಒಂದು ಸೆರೆಗೊಟ್ಟು ನಿಮಗೆ ಭಿಕ್ಷೆ ನೀಡಿ ಕೇಳ್ತೀನಿ. ಅದನ್ನು ನೀವು ನೀಡ್ತೀರ ಅಂದ್ರೆ ನಿಮಗೆ ಭಿಕ್ಷೆ ನೀಡಿ ಕಳಿಸ್ತೀನಿ ಅಪ್ಪ.
ಆ ನಿನ್ನ ಭಿಕ್ಷೆ ಯಾವುದು ಅಂತ ಈ ಪಾಪಿ ಕೇಳಬಹುದಾ ತಾಯಿ?
ಯಪ್ಪ, ನನ್ನ ಉದಯದ ಬರುತ್ತೆ ನನ್ನ ವಂಶದ ಕೂಲಿಗೆ ಹಾಗೂ ನನ್ನ ಮಾಂಗಲ್ಯ ಕಾಪಾಡ್ತೀನಿ ಅಂತ ನೀವು ಮಾತು ಕೊಟ್ರೆ ನಿಮ್ ಭಿಕ್ಷೆನ ನಾನು ನೀಡಿ ಕಳಿಸ್ತೀನಿ ತಂದೆ.
ಕುಂದ್ ಮಕ ನೋಡುವ ಚಾಚಿ.
ಕಾದರ ಹೋಗಂತ ಕುಂದ್ರ, ಹಂಗ್ಯಾಕೆ ಮಾಡಾಕತ್ತಿದಿ?
ಚಾ ಮಾಡ್ತೀನಿ ತಡ್ರಿ, ಮಾಮ ಹೋಗಲ್ಲ ಅನ್ನಕತ್ತೇನ.
ಏ ಕುಂದ್ರಮ್ಮ ನೀನ.
ಕತ್ತಿ ಚಂದ ಐತಂತ. ರೇಷ್ಮಾ,
ಆಮ ರೇಷ್ಮಾ
ರೇಷ್ಮಾ, ಚಾಚಿಗೆ
ಕುಂದ್ರ ಬಾ, ಇಲ್ಲಿ ಕುಂದ್ರ ಬಾ. ಆಕಿ ಮಗ ಒಂದ್ ಸುಮ್ ಕುಂದ್ರಲ್ತು ಪಾಪ, ಅಗಾಲಿದ್ದ ಕಾಡ್ಸಾಕೈತೆ ಆಕಿಗೆ.
ಎದ್ ಬಾತ.
ಮಲ್ಲಿಕಾ ಬಾರ, ಹೋಗಿಲ್ಲ ನೀ ನಾಟಕ ನೋಡಕ?
ಈಗ ಬಂದೆನ? ಟೈಮ್ 1:30 ಆತಪ್ಪ, ನಾನು ಬಂದೆ. ನಮ್ಮಲ್ಲಿ ಕಲ್ಲೇ ಇದ್ನ ರೀ ಹಡಗ್ಲೊಳಗೆ, ಇವತ್ತು ಬಂದಾನ್ರಿ ಇವನು.
ಅಂದ್ರ
ಮತ್ತು ಬೀಗರಿಗೆ ಈಗ ಚಾ ರೆಡಿ ಆತ್ರಿ. ಈಗ ಕುಡಿಯಾಕತ್ರಿ ಚಾನ?
ಹ್ಞೂ ಅಪ್ಪ, ಚಾ ಕೊಡ ಬಂದೆ.
ಹೊಕ್ಕಿನ ಹೊಕ್ಕಿನ ಅನ್ನಕತ್ತಾರ ಎಲ್ಲ.
ಇರ್ಬೇಕಿಲ್ಲ ಒಂದ್ 2 ದಿನ.
ಅಯ್ಯೋ ಯಪ್ಪ.
ಈಕಿ ಯಾವಾಗ ಬರ್ಬೇಕು?
ಎರಡ್ ದಿನ ಅಲ್ಲ.
ರೇಷ್ಮಾ ಬಂದಾಳ ಕಾಲ್ ಕಿತ್ಕೊಂಡು. ಆಕಿ ಬರೇ ಮಗನ ನೋಡ್ದ ಆಗ್ಬಿಡತ್ರಿ ಪಾಪ, ಅವ್ನು ಸುಮ್ಮನೆ ಇರಾಕತ್ತಿಲ್ಲ.
ನೆಲ ಹಾಕಿದ್ರು
ಹೌದು
ತೊಟ್ಲ ಬೇಕಿಲ್ಲ ಪಕ್ಕಕ್ಕೆ ಇರ್ಬೇಕು.
ಪಾಪ, ಕಟ್ರ ಕಟ್ಬೇಕಾಯ್ತಮ್ಮ ಒಂದು.
ತೊಟ್ಲ ಐತ್ ಚಾಚಿ,
ಆಯ್ತು ಆಯ್ತು, ಅಲ್ಲಿ ಅದ.
ಹ್ಞೂ ಹಾಕ್ಬೇಕಾಯ್ತೆ ರೇಷ್ಮಾ.
ಕಟ್ಟೈತಿ.
ಗಲಾಟಿಗೆ ಮಕ್ಕಳವಲ್ಲ.
ಮಕ್ಕಳಲ್ಲ ಅದು ಬಂದಾಗಿದ್ದು ಇಷ್ಟ ಎತ್ಕೊಂಡ್ ಕುಂದೈತಿಪ್ಪ ಕೂಸ್ ಪಾಪ ಅದು. ನೀನ ಸ್ವಲ್ಪ ತಗೋಬೇಕಿಲ್ಲ ಅವಂಗ?
ಈಗ ತಗೊಂತಾರ ಚಾಚಿ, ಹಂಗೇನಿಲ್ಲ, ಎತ್ಕೊಂತಾನ.
ಹಾಂ
ಅಲ್ಲೊಟ್ ನೋಡಾಕತ್ತಿದ್ನಲ್ಲ ಹಂಗಾಗಿ.
ಹಾಂ ಹಾಂ ಹೌದನ, ನೋಡ್ಬೇಕಿಲ್ಲ ಕಾದಾರ.
ಯಾವ ನೋಡ್ಬೇಕು ಅವ್ರು?
ಅದಕ್ಕೆ ಹೊಡವೆ ಹಾಕ್ಬಿಡತಿ ಊರಿಗೆ ಹೋಗೋದು.
ಅಂದ್ರ ಈಗ ಒಂದು 5-6 ದಿನ
ಬೆಳಗ್ಗೆ ಕರೆಕ್ಟ್ ಹೋಗ್ಬೇಕು ನಾನು.
ಡ್ಯೂಟಿಗೆ ಹೋಗ್ಬೇಕ ನೀನು?
ಬೆಳಗ್ಗೆ ಕರೆಕ್ಟ್ ಹೋಗ್ಬೇಕು ನಾನು. ಫೋನ್ ಸ್ವಿಚ್ ಆಫ್
ಹೌದಾ,
6 ಗಂಟೆಗೆ ಅಲ್ಲಿ ಇರ್ಬೇಕು.
ಮಾಡಿ ನೀ ಆನ್ ಮಾಡಿ ನಾನು.
6 ಗಂಟೆಗೆ ಅಲ್ಲಿ ಇರ್ಬೇಕು.
ಇರ್ಬೇಕನಮ್ಮ. ಆಯ್ತು, ಚಾಪ ಕೊಡ್ರಿ, ಹೋಗಿ ಕುಡ್ದು ಹೋಗಂತ. ಸ್ವಲ್ಪ ಮೊದ್ಲೇ ಅದು ಉಂಡ್ರಿ ಅನ್ನಕತ್ತೀನಿ, ಒಲ್ಲೆ ಅನ್ನಕತ್ತೀರಿ ನೀವು.
ಎಲ್ಲ ಇಸ್ಕೊಂಬಿಟ್ರು.
ಹೊಟ್ಟಿ ಫುಲ್ ಆಗ್ಬಿಟ್ಟೈತಿ.
ಎಲ್ಲ ಒಂದು ಬಸ್ ಬಸ್ ಕೊಟ್ಟು ಬಿಟ್ರು.
ಇದ್ರಾಗಲ್ಲ ದರ್ಗಾದೊಳಗಲ್ಲ. ಹೌದು, ಪ್ರಸಾದ ಅಂತ ಹೇಳ್ಕೊಡ್ತಾರ.
ಹ್ಞೂ, ಭಾಳ ಭಾಳ ಕೊಟ್ರಲ್ಲ.
ಹ್ಞೂ ಕೊಡುವ ಇಲ್ಲ ಒಂದಿಟ್ಟು ಹಾಕಿ ಕೊಡ್ಲಿ ಚಾನ.
ತೋಚ.
ಏ ಮುಂತ ಮುಂತ ಚಾ ಕೊಡಲ್ಲ ನಿಮ್ಮ ಚಾಚಾ ಬಂದ. ಅಲ್ಲಿ ಹೊರಗೆ ಕೂತ್ಕೊಂಡ್ರ ಬರ್ರಿ ಮಾಮ ಒಳಗ.
ಸಾಕು ಮತ್ತೆ.
ಹಾಂ, ಸೊಳ್ಳೆ ಯಾಕೆ ಹಂಗೆ ಕುಡಿತೀರ ಅಲ್ಲಿ? ಸೊಳ್ಳೆ ಬೀಳ್ತಾವ ಚಾದೊಳಗ್ರಿ. ಇಲ್ಲ ಅದಿಲ್ರಿ, ಇಲ್ಲ ಅಂತ ಬೀಳಂಗಿಲ್ಲ ಸೊಳ್ಳೆ. ಅದು ಕಾದರ್ ನಗ್ತಾನ.
ಈ ನಮ್ಮಪ್ಪ ಸೊಳ್ ಬೀಳಲ್ಲಿಲ್ಲ ನೋಡ್ಕೋಬೇಕವ.
ಹಾಂ, ತಂಬ ಒಂದು ಏನ್ರ ಗೋಣಿಚೀಲ ಗಾಳಿ ಹೊಡ್ಯಾಕ, ಸೊಳ್ಳೆ ಓಡ್ಸಕ, ಸೊಳ್ಳೆ ಓಡ್ಸಕ.
ಗೋಣಿಚೀಲನ ಈ ನಿಮ್ಮಪ್ಪನ ಮನೆಗ್ ಬಂದಾನಿಲ್ಲ ನಮ್ಮಪ್ಪ, ನೀನ್ ನೋಡ್ಬೇಕೀಗ.
ಅದಕ್ಕೆ ಬೇನೆ ಸೀರೆ ಅದು ಸಿಕ್ಕಂಬಿಟ್ರು ನೋಡು.
ಅದನ್ನ ಮ್ಯಾಗಿಂದ ಕಿತ್ಬಿಟ್ರ ಇದನ್ನ. ಒಬ್ರ ಬಂದ್ರ ಅವ್ರು.
ಓ ಚಾಚಾ ಅಷ್ಟ ಬಂದ್ರ
ಹೋಗೋಣ ಹೋಗೋಣ ಅಂತ ಕೆಲವಂತವು.
ಬಂದ್ರು ಒಬ್ರ.
ಶರೀಫ್ ಅಜ್ಜಾರ್ ಆದ್ರೆ ಈಗ 501 ರೂಪಾಯಿ ಕೊಟ್ಟು ಬಂದ್ರಂತ್ರಿ ನಮ್ಮ ಮಾಮ.
501 ರೂಪಾಯಿ ಯಾರು ಮಾಡಿದ್ರಂತ ನೋಡ್ ಚಾಚಿ.
ಹ್ಞೂ, 501 ರೂಪಾಯಿನ ಚಲೋ ಆತು ಬಿಡ್ರಿ. ಪಾಪ ಅಲ್ಲಿದ್ದ ಇಲ್ಲಿ ಮಠ ಬಂದಾರೆ ಅವರು, ಏನೋ ಒಂದು ಹೊಟ್ಟೆಪಾಡಿಗೆ ಚಲೋ ಆತು ಬಿಡ್ರಿ ಹೊಟ್ಟೆ.
ಅಯ್ಯಪ್ಪ, ಭಾರಿ
ಹ್ಞೂ
ಭಾರಿ ಭಾರಿ ಮಸ್ತ್
ಹ್ಞೂ ಏನು ನಿದ್ಗಣ ಭಾರಿ ಭಾರಿ ಅನ್ನಕತ್ತೀರಿ ಏನ್ರ?
ಮೈಯನ್ ಕೂದಲು ಮೈಯನ್ ಕೂದಲು ನೆಟ್ಟಗಪ್ಪ.
ಚಾ ಕುಡ್ರಿ ನಿಂತು ಹೋಕತಿ.
ಅದಕ್ಕ ಇರ್ಯವ ಹೋಗಂತ್ರಿ ಅಂದ್ರ ಹೆಂಗ್ ಮಾಡಕತ್ತಾರ ಅವ್ರು.
ಅಲ್ಲ, ಆತೊಂದು ಧ್ವನಿ ಭಾರಿ ಐತಿ. ವಾಯ್ಸ್ ಚೆನ್ನಾಗೈತಿ, ವಾಯ್ಸ್ ಭಾರಿ.
ಹೌದು, ಚಲೋ ಐತಿ, ಧ್ವನಿ ಚೆನ್ನಾಗೈತಿ. ಹೌದು.
ಬಾಬಾ ಫೋನ
ಅವ್ನು ಬರುವಲ್ಲ, ಅವನು
ನಾವು ಬೆಳಗ್ಗೆ ಜಲ್ದಿ ಕೆಲ್ಸಕ್ಕೆ ಹೋಗ್ಬೇಕಂದ್ರೆ
ಅವ್ನು ಒಟ ಬರುವಲ್ಲ.
ನೀವೇ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬಿಡ್ರಿ.
ಗಡ ಗಡ ಹೆಂಡತಿ ಮಕ್ಳು ಎಬ್ಬಿಸ್ಕೊಂಡ್ ನಿಂತ್ಬಿಟ್ಟ.
ಏ ತಮ್ಮನ್ನ, ಏ ನಮ್ಮ ತಮ್ಮನ ಚಾ ಕೊಡ್ಬಾ ಮುಂತ.
ಹ್ಞೂ ಚಾಚಿ.
ಏ ತಮ್ಮನ್ನ ಚಾ ಪಿಯ, ಚಾ ಕೊಡ್ಬಾ ಅಮ್ಮ, ತಂಡೈತಿ ಕೊಡ ಆಕಿ ಚಾ.
ಚೆನ್ನಾಗೈತೆ ಅದು. ಅದು ಮೈಲಿಗೆ ಆಗಿದ್ದು ಹೆಂಗ ಅರ್ಥ ಆತ ನಿನಗೆ?
ಕುಡಿಮ್ಮ, ಕೂತಂಗ್ ಕುಡಿ, ಚಲ್ಕೊಂಡಿ ನೋಡ್ ಮತ್ತೆ. ಏ ಸೋನ ಚಾ ಕುಡಿತೀಯ ನೀನು?
ಆಕಿ ನೀರಿಗೆ ಬಂದಾಗ ಆತನ ಬರೀ ದೃಷ್ಟಿ ಬಿದ್ದದಕ್ಕ
ಸೋನು ಕುಡಿತಾ ನೋಡಕಿ ಚಾ.
ಚಾ ಮಾಮ.
ಮೈ ಕೊಕ್ಕಂಬ ಅಂದಾಗ ಹೇಳಿದಾಗ ಅದು ಇದಾಕತ್ತಲ್ಲ.
ಅಲ್ಲ ಬಂದ ನೋಡಲ್ಲಿ. ಚಾ ಕುಡಿತೀಪ? ಕುಡಿತೀಯ?
ನನಗೆ ನೀರಿನ ಬೆಳಕು ಬೇಡ, ನನಗೆ ಅದ್ರ ಬೆಳಕು ಬೇಡ.
ಕೊಡುವಾಗ ಅವಂಗೊಂದಿಟ್ಟು ಚಾನ.
ಹೋಟೆಲ್ ಅಲ್ಲ ಬೇ.
ಅದಾವ ತಡಿಪ ತಂದೆ.
ಇಲ್ಲೊಂದ್ ಐತಿ ನೋಡು, ಅಲ್ಲೇ ತೊಳ್ಕ ನೀರಿದ್ವು ಅಂದ್ರ. ಅಯ್ಯೋ, ಇವ್ರು ಹೋಗಾಕತ್ರಿ ಪಾಪ. ಕಾದ್ರ ಡ್ಯೂಟಿ ಐತಂತ ನಿಂದ್ರವಲ್ಲ ಅವ್ನ. ಅಲ್ಲಿ ಸುಮ್ಮನಾರ ಹೇಳವಲ್ರ, ನಮ್ಮ ಮಾಲ್ ಬೇರೆ ಸುಮ್ಮನಾರ ಸುಬಾನ್ ಮಾಮು ಹೇಳವಲ್ರ ಅವ್ರ. ಇವ್ರ ಎಷ್ಟು ಮಂದಿ ಇಲ್ಲೇ ಕೂತ್ಕೊಂಡ್ರ. ಇವ್ರ ಯಾರು ಮಕ್ಕೊಂಡ್ರ ಇಲ್ಲಿ? ಖಾದರ್ ಎಬ್ಸ್ಕೊಂಡ್ ಬಂದ ಕಡೆಗೂ ಇವ್ರಿಗೆ.
ಏ, ನಮ್ ಚಾಚಾ ಬಿಡುವಲ್ಲ ಇವ, ನಮ್ಮ ಮಾಮಾಗ ಹೋಗಕ್ ಮನ್ಸಿಲ್ಲ.
ಹೌದಾ?
ಹಾ.
ಓಂಕಾರ ಪ್ರವೀಣ್ ಬಾಗಲಕೋಟೆ ಅಂತ ಹೊಡ್ರ ಬರ್ತೈತಿ.
ಹೌದನ?
ಭಾರಿ ಅದಾವ.
ಬರ್ರಿ, ಚಾ ಕುಡಿ ಅಂತ ಬರ್ರಿ.
ಮಾಮೂಲಿ ಎಲ್ಲ ನಂಬರ್ ಇಸ್ಕೊಂಡ.
ಹೌದಾ?
ಖಾದರ್ ಬಿಡವಲ್ನ? ಆಮ್ ಸುಮನ ಖಾದರ್ ಬಿಡವಲ್ಲ. ಅಯ್ಯೋ, ಇಲ್ಲ ಅಂತ ಚಡ ಬಿಡ ಒದ್ದಾಡಕತ್ ಬಿಡತ್ ಹುಡುಗ.
ಮುಂಜಾನೆ ಊರ್ಗ್ ಹೋಗಾರ ಅವ್ರ.
ಹೌದಂತ ಬೇಕತ್ ಬಿಡತಿ, ಹೇಳವಲ್ರಿ ಬೇ ಹೇಳವಲ್ರಿ. ತಡಿ ಹೋಗ್ತೀನಿ, ಹೋಯ್ ನಾ ಗಾಡಿ ಕುಂದಿರ್ತೀನಿ, ಬಂದ್ರ ಬರ್ಲಿ ಬಿಟ್ರಿ ಬಿಡ್ಲ ಅಂತ.
ಆತ್ ನಮ್ಮ ಮಾಮ ಇಂಥ ಕತೆ ಐತ್ ಕುತ್ಕೊಂಡ ಕುತ್ಕೊಂಡ ಬಿಡದಾತ.
ಹೌದು ಯವ್ವ. ಅಲ್ಲ, ಬೆಳಗ್ಗೆ ಹೋಗಂತ ಬಿಡ್ರಿ ಅಂದೆ ನಾನು.
ಇಲ್ಲ, ಅವನು ಮತ್ ಊರ್ಗ್ ಹೋಗೋಣ ನಾನು.
ಬಾದ್ರೆ ಬಂದ್ರಿ ನೀವು ಯಾವ್ರು ಕ್ರಿಸ್ಮಾ ಇರ್ರಿ ಅಂದೆ.
ಇವತ್ತ ಹೋಗಕತ್ತಿದ್ದವನ ಆಗ ಮತ್ ಮುಂತ ಫೋನ್ ಹಚ್ಚಿ ಹೇಳಿದಕ್ಕ ಮತ್ ಉಳ್ಕಂದ ಆಕ ಅಷ್ಟ್ ಹೇಳಕತ್ತಾನ ನೋಡಿ ಅಂತಂದ.
ಹ್ಞೂ, ಇರ್ಲಿ ಬಿಡು, ಚಲೋ ಆತು. ಅಲ್ಲ, ಇವತ್ತೊಂದಿನ ಇಲ್ಲಿದ್ದು ಅಂದ್ರ ಇದು ಹಾಕಿತ್ತವ.
ಹೋಗಾನ ಹೋಗಾನ ಅನ್ನ ಕುಂತಾರ ಅವ್ರು.
ಹ್ಞೂ, ಚಾ ಕುಡ್ ನಡ್ರಿ, ಚಾ ನಾ ಕುಡ್ದೆ. ಸುಣ್ಣ ಒಂದು ಕೊಡ ಮುಂತ. ಏ, ಅಡ್ಕೆಲಿ ಅಷ್ಟ ಇಸ್ಕೊ ಹಾಕತ್ರಿ, ಸುಣ್ಣ ಇಸ್ಕೊರ್, ಸುಣ್ಣ ಸುಣ್ಣ ಒಂದು ಕೊಡು. ಐತೇನ? ಹೋಗಾಕತ್ರಿಪ್ಪ ಈಗ ಇವರು ಎಲ್ಲಾರು.
ನಾನು ಅದನ್ನ.
ಉಳ್ಕರೆ ಅಂತ ಹೇಳಿ ಉಳ್ಕೊಲ್ರಿಪ್ಪ ಇವ್ರು. ಯಾಕಂದ್ರೆ ಖಾದರ್ ಭಾಳ ಪಾಪ ಇದು ಮಾಡ್ಕೊಳಕತ್ತಾನ ಅವ್ನು. ಹಾಸ್ಟೆಲ್ಗೆ ಹೋಗ್ಕಾನಲ್ರಿ, ಹಂಗಾಗಿ ಹಾಸ್ಟೆಲ್ಗೆ ಹೋಗ್ಕಾನ. ಹೋಗಿ ಬರ್ತೀರಾ ರೀ? ಉಳ್ಕಂದ್ರ ಆಕಿತ್ ಬಿಡ್ರಿಪ್ಪ ಇವತ್ತೊಂದು ದಿನ ರೀ. ಹಾಂ, ಅಲ್ಲ, ಉಳ್ಕೋಬೇಕಾಯ್ತು ಬಿಡುವ ಇವತ್ತೊಂದು ದಿನ.
ಅಲ್ಲಿ ಐತಲ್ರಿ ನಿಮ್ಮ ಅಲಂಶ ಹೋಗ್ಬರ್ತೀವಿ ನಾವು.
ಸಾನಿಯಾ, ಹೋಗಿ ಬರ್ತೀರಾ? ಇರ್ಲಿ ಸಾನ್ಯಾ, ನಂಗೆ ಕೂಡ ಬರಂತ ಊರಿಗೆ ಇಲ್ಲೇ ಇರ್ರಿ ನೀನು. ಹಾಂ, ಓಮ್ಮ ಜಾಕಾತೈಮ ಜಾಕ ಹೋಗಿ ಬರ್ತೀರಾ ಸುಮನ? ಮತ್ತಿರ ಅಂದ್ರಿ ಇವರಲ್ರುವ ನೀವು ಹೋಗಿದ್ರಿ ನಾಳೆ. ನಮ್ಮ ಮುಂತಾರ ತಂಗಿರಿ ಪೈಕಿ ಶಬಿನಾ ಅಂತ ಹೇಳಂದು.
ತಿನ್ನೋದು ಇದು ಮಾಡಬೇಡ. ಹಾ, ಚಂದಾಗಿ ಹೇಳೇನಪ್ಪ. ಕೈ ಮುಗಿತಾನಿ, ನೀನು ಚಂದಾಗಿರು. ತಿನ್ನೋದು ಕಮ್ಮಿ ಮಾಡು, ಕುಡಿಯೋದು ಕಮ್ಮಿ ಮಾಡು, ಇಲ್ಲಾಂದ್ರೆ ಇದು ಆಕತ್ ನೋಡ್ತಮ್ಮ. ಮಲ್ಲಿಕಾ ಬಾಣ.
ಅವ್ರ ಮಾವ ಬುದ್ಧಿಗೇನ ಹೇಳಕತ್ತಾಳ್ರಿ ಅಷ್ಟು ಚಂದಾಗಿ.
ಟಾಟಾ, ಹೋಗಿ ಬರ್ತೇವೆ.
ಹೋಯ್ ಬರ್ರಿ ಮಾ, ಹೋಯ್ ಬರ್ರಿ. ಹಾಂ ಹ್ಞೂ.